ಅಯ್ಯೋ ಏನು ಹೊಸಿ ಚಳಿಯಾ? ಉಂಕನಮ್ಮ ಹೊಸಿ ಚಳಿಯಲ್ಲ ಯಪ್ಪ. ಏನ ಪಾಟಿ ಬಿಸಿಲು ಹೊಡಿತಿದ್ರು ಚಳಿ ಹಿಡಿತದೆ. ಚಳಿ ಅಂತ ಮಗಿಗೆ ಸ್ವೆಟ್ರ್ ಇಕ್ಕಿದ್ಯಾ ನೋಡು. ಅಯ್ಯೋ ಇಕ್ಕಿಸ್ಕೊಳಕ್ಕೆಲ್ಲ ಕಿತ್ ಕಿತ್ ಎಸಿತಾನೆ. ಸ್ವೆಟ್ರು ಅಂದ್ರೆ ಐಕಿಲ್ಲ, ಹಾಕ್ಬಿಟ್ರೆ ಸಾಕು ಏನು ಬಿಚ್ಚ ಗಂಟೆ ಅಳ್ತಾನೆ. ಹಂಗಂತ ಈ ಕೊರೆಲ್ಲ ಹಂಗೆ ಇರ್ಸಿಯಾ? ಹಾಕೋನ್ ಹತ್ರ ಸಿಕ್ಕಿಲ್ಲ, ಪಾಟಿ ಕೊರೆ ಬೀಳ್ತದೆ. ಗೀತ ಗೀತ ಆಯ್ಕಿಲ್ವಾ? ಹ್ಞೂ ಹೋಗು, ಅಳದ್ನ ನಿಲ್ಸಕ್ಕಿಲ್ಲ ಸ್ವೆಟ್ರ್ ಇಕ್ಕಿದ್ರೆ. ಮಗಿನ ಮೇಲೆ ಗಮನ ಇಲ್ಲ ಕಣ್ಬಿಡು ನಿಂಗೆ. ಬಪ್ಪ ಬಾ ನಂತಕ್ಕೆ, ನಿಮ್ಮಮ್ಮ ನೋಡು ನಿಂಗೆ ಸ್ವೆಟ್ರ್ ಇಕ್ಕಾಕಿಲ್ಲ ಬಾ. ಅಮ್ಮ ನಮ್ಮ ಅತ್ತೆ ಫೋನ್ ಮಾಡಿದ್ರು ಬಾ ಬಾ ಅಂತ. ಏ ಇರು ಪೂಜಾ, ಅಲ್ಲಿ ಹೋಗಿ ಏನು ಮಾಡ್ತಿದೆ? ಏನು ಕೆಲಸ ಇದ್ದಾಗ ಅದೇ ತಕ ಊಟ ತಕೋಗ್ಬೇಕು, ಹೊಸ ಕರ ನೋಡ್ಕೋಬೇಕು, ಇಲ್ಲ ಮನೆ ನೋಡ್ಕೋಬೇಕು, ಇಲ್ಲ ಅಡುಗೆ ಮಾಡೋರು ಯಾರು ಇಲ್ವೋ ಯಾಕಂಗಡಿ? ಹಂಗಲ್ಲ ಕಣಮ್ಮ, ಏನೂ ಇಲ್ಲ, ಕೆಲಸ ಮಾಡಕ್ಕಂತ ಅಲ್ಲ. ನಮ್ಮ ಅತ್ತೆಗೆ ಮಗ ಬಿಟ್ಬಿಟ್ಟಿರಕ್ಕಾಯ್ಕಿಲ್ಲ. ಅಲ್ಲಂತೂ ನಂತ ಐದು ನಿಮಿಷನೂ ಇರಕ್ಕಿಲ್ಲ. ಮೊದ್ಲಾರ ಹಾಲು ಕುಡಿಯೋಕಿರ್ತಿದ, ಇವಾಗ ಹಾಲು ಬಿಡಿಸ್ಬಿಟ್ಟಿವನಲ್ಲ, ನಂತ ಐದು ನಿಮಿಷ ಇರಕ್ಕಿಲ್ಲ. ನಮ್ಮ ಅತ್ತೆ ತವೇ ಯಾವಾಗಲೂ ಇರೋದು. ಅವರು ಅಷ್ಟೇ, ಇವ್ ನೊಸಿ ಹಚ್ಕೊಂಡಿಲ್ಲ, ಇಷ್ಟು ದಿನ ಇರೋದೇ ಹೆಚ್ಚು. ಹೋಗ್ಲಿ ಪಾಪ ಇರ್ಲಿ ಅಂತ ಸುಮ್ಮನೆ ಅವರೇ. ಒಯ್ತೀನಿ ಬಿಡು ಬಾ, ಮಗ ನೋಡಂಗಾಗದೆ ಮಗ ನೋಡಂಗಾಗದೆ ಅಂತವ್ರೆ. ಇವ್ರ ಅಪ್ಪನೂ ಅಷ್ಟೇ, ಇನ್ನೂ ಬಂದೇ ಇಲ್ವಲ್ಲ ಬಾ ಅಂತಿತ್ತು. ಒಯ್ತೀನಿ ಬಿಡು ಬರ್ತೀನಂತೆ. ಇನ್ಯಾವಾಗ ಬಂದು ಇರು ಪೂಜಾ? ರೋಜಕ್ಕ ಬತ್ತಳಿರು ನಾಳಿಕೆ, ನಾಳಿಕೆ ಕಳ್ಸಾರಂತ. ಹ್ಞೂ ಈಗ ಅವ್ರಮ್ಮ ಫೋನ್ ಮಾಡಿತ್ತು, ರೋಜಾ ಅವ್ರ ಅತ್ತೆ ಹಿಂಗೆ ಶಾಸ್ತ್ರ ಕೇಳ್ಕೊ ಬಂದಿದ್ದು, ನಾಳಿಕೆ ಒಳ್ಳೆ ದಿನ. ಅವರು ನಾವು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತೀವಿ ರೋಜನೆಯ. ಗ್ರ್ಯಾಂಡಾಗೆಲ್ಲ ಏನು ಬೇಡ, ಸಿಂಪಲಾಗೆ ಮಾಡಿ, ಗ್ರ್ಯಾಂಡಾಗಿ ಬೇಡ ಅಂತಿದ್ದಾಳಂತೆ ರೋಜಾ. ವಾ ಯಾಕಂತೆ ಮಾಡ್ಲಾಕು ಗ್ರ್ಯಾಂಡಾಗೆ? ಸೀಮಂತ ಶಾಸ್ತ್ರ ಗ್ರ್ಯಾಂಡಾಗಿ ಮಾಡಿದ್ರೇನು? ಏನು ಎರಡನೇದ ಬಿಡು ಅನ್ನಕ್ಕೆ ಮೊದಲನೇ ತಾನೇ ಮಾಡ್ಲಿ ಬಿಡು, ಗ್ರ್ಯಾಂಡಾಗೆ ಕಳ್ಸ್ಲಾಕು. ಅವ್ರೇನೋ ಕಳ್ಸಕ್ಕೆ ರೆಡಿ ಇದ್ದಾರಂತೆ, ರೋಜಾನೇ ಬೇಡ ಅಂತಿದ್ದಾಳಂತೆ. ಗ್ರ್ಯಾಂಡಾಗಿ ಏನು ಬೇಡ, ಸಿಂಪಲಾಗೆ ಮಾಡಿ ಕಳ್ಸಿ ಅಂತಿದ್ದಾಳಂತೆ. ಅವಳು ಹಂಗೆ ತಾನೇ, ಯಾವಾಗಲೂ ಅದು ಬೇಡ ಇದು ಬೇಡ ಅನ್ನೋದಕ್ಕಂತ ಹಾಕು ಅಕ್ಕ. ಮದ್ವೆನೂ ಗ್ರ್ಯಾಂಡಾಗಿ ಬೇಡ ಅಂದು ರಿಸೆಪ್ಷನ್ ಮಾಡ್ತೀನಿ ಅಂತಿದ್ರು ಅವರು, ಅದನ್ನು ಕ್ಯಾನ್ಸಲ್ ಮಾಡಿದ್ಲು. ಅವಳಿಗೆ ಏನೂ ಇಷ್ಟ ಆಗಿಲ್ಲ ಕಣ್ ಬಾ, ಆಡಂಬರ ಅಲ್ಲವ, ಹೆಂಗೋ ಬರ್ಲಂತೆ. ಅದಕ್ಕೆ ನಾಳೆಗೆ ಹೋಗದ, ಗ್ರ್ಯಾಂಡಾಗಿ ಏನು ಮಾಡಕ್ಕಿಲ್ಲ ಅನ್ನೋರೆಲ್ಲ ನಾವು ನಾವೇ ಹೋಗಕ್ಕಾಯ್ತದೆ ಅಲ್ವಾ? ಅಜ್ಜಿ ಅಜ್ಜಿಗೆ ಫೋನ್ ಮಾಡುವೆ, ನಿಮ್ಮ ಅಜ್ಜಿಗೆ ಒಂಥರ ಕಣವ. ಹೋಗಿ ಕೂತಾಳೆ ಮಗಳ ಮನೇಲಿ, ಫೋನ್ ಮಾಡಬೇಕು ಪರಿಮಳಂಗುವೆ. ಉಂಕಂದ್ ಮಾಡು ಅತ್ತೆ ಮಾವಂಗೆ ಹೇಳು ಬನ್ನಿ ಅಂತ. ಮಾಡ್ತೀನಿ ಈಗ. ಅದಕ್ಕೆ ನೀನಿರು, ನಾಳೆಗೆ ಹೋಗಿ ಕರ್ಕೊಬರದ, ಇನ್ನು ಅಕ್ಕನ ಇರ್ತಾಳೆ ಜೊತೆಲ್ಲ ನಾಲ್ಕು ದಿನ ಇದ್ಬಿಟ್ಟು ಆಮೇಲೆ ಹೋಗುವಂತೆ. ಹ್ಞೂ ಸರಿ ಬಿಡು ಆಯಿತು. ನನ್ನ ಅಕ್ಕನ ಈಗಲೇ ಕಳ್ಸಕ್ಕಿಲ್ವೇನೋ ಅನ್ಕೊಂಡು ಹೋಯ್ತಿದ್ದೆ, ಕಳ್ಸುವಾಗ ಬಂದ್ರಾಯ್ತು ಅಂತ. ಇರ್ತೀನಿ ಬಿಡು ಹಂಗಾರೆ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಉಂಕಂತ ಹೇಳು. ನಿಮ್ಮ ಅತ್ತೆಯವ್ರಿಗೂ ಹೇಳ್ಬೇಕಾ ಬನ್ನಿ ಅಂತ? ಬ್ಯಾಡ ಬಿಡು, ಅವ್ರೇನು ಬರ್ತಿದ್ರಾ? ಬ್ಯಾಡ ಬಿಡು. ಫೋನ್ ಮಾಡು ಅತ್ತೆಗೆ. ಪಾಪ ಅತ್ತೆಗೆ ಎಲ್ಲ ತಗೋ ಬರೋಕೆ ಇಷ್ಟ, ಮಾವ ಕಳ್ಸಕ್ಕಿಲ್ಲ. ಈಗ ಅಜ್ಜಿನೂ ಅಲ್ಲೇ ಹೋಗಿ ಕೂತವಳೆಲ್ಲ, ಮಾಡಮ್ಮ ಫೋನ. ಮಾಡ್ತೀನಿ ತಡಿ. ಅದಕ್ಕೆ ಫೋನ್ ಮಾಡ್ತಾದೆ. ಹೋ ಯಾಕೆ ಈಗ ಮಾಡ್ತಿದ್ದಾಳು? ಇಷ್ಟು ದಿನ ನಮ್ಮ ಅತ್ತೆ ಬದುಕಿದಳೋ ಸತ್ತಿದಳೋ ಅಂತ ಮಾಡಿಲ್ಲ, ಈಗ ಮಾಡ್ತಿದ್ದಾಳ. ಸುಮ್ ಕೂತ್ಕೊ ನೀನು. ಏನೋ ಕಣೆ ಸಮಾಚಾರ? ಹಲೋ ಪರಿಮಳ, ಚೆನ್ನಾಗಿದಿ ಮಗ? ಹ್ಞೂ ಅದಕ್ಕೆ ಚೆನ್ನಾಗಿ. ನೀ ಏನು ಫೋನ್ ಮಾಡದೆ ಬಿಟ್ಬಿಟ್ರಲ್ಲ, ಯಾಕೆ ಬೇಜಾರ ನನ್ನ ಮೇಲೆ? ಅಯ್ಯೋ ನಿನ್ ಮೇಲೆ ಯಾಕವ ಬೇಜಾರು ಮಾಡ್ಕೊಳ್ಳನೆ, ಮತ್ತೆ ಫೋನೇ ಮಾಡ್ತಿದ್ದಿಲ್ಲ, ಯಾಕೆ ಮರ್ತ್ಬಿಟ್ರ ನನ್ನ? ಯಾಕಂಗಂದಿ ಪರಿಮಳ? ನಾನು ಕೆಲ್ಸಕ್ಕೆ ಹೋಯ್ತಿದ್ದೆ, ಈಗ ಪೂಜಾ ಬಂದಾಗಿಂದ ಹೋಗಿಲ್ಲ ಅಷ್ಟೇ. ಪೂಜಾ ಯಾವಾಗ ಬಂದ್ಲು? ಅದೇ ರಾಣಿ ಗೃಹ ಪ್ರವೇಶ ಮಾಡಿದ್ರಲ್ಲ ಮನೆಯ, ಹೋಗಕ್ಕೆ ಅಂತ ಬಂದಿದ್ಲು ಇಲ್ಲೇ ಅವಳೆ. ನೀನ್ ಯಾಕೆ ಬರ್ನಿಲ್ಲ ರಾಣಿ ಮನೆಗೆ? ಗೃಹ ಪ್ರವೇಶ ಕೇಳಿತಿಲ್ವಾ?
ಹೇಳಿಲ್ಲ ಕಣದ್ಕೆ ಬನ್ನಿ ಅಂತ ನಾವೇ ಹೋಗಕ್ಕಾಗ್ನಿಲ್ಲ. ನನ್ನನ್ನು ಕೇಳಿದ್ರೆ ನಾನಿಲ್ಲಿಲ್ಲ, ಎಲ್ಲೋ ಹೋಗೋದೇನು. ಐಕ್ಳೆಲ್ಲ ಏನು ಮಾಡ್ತಿದ್ದವು? ಆಟ ಆಡ್ತಾವೆ ಅದಕ್ಕೆ. ಅಣ್ಣ ಚೆನ್ನಾಗಿದ್ದದ? ಹ್ಞೂ ಅವ್ವ ಚೆನ್ನಾಗದೆ. ಅತ್ತೆ ಅತ್ತೆ ಏನು ಮಾಡ್ತಿದ್ದು? ಅವ್ವ ಅದೆಲ್ಲ ಹೋಗೋದೇ ಇಲ್ಲ ಪಕ್ಕದ ಮನೆಗೆ. ಅಲ್ಲ ಕಣ್ ಪರಿಮಳ, ಅಲ್ಲಂಗೆ ಹೋಗಿ ಕೂತದೆಲ್ಲ ನಾವೇನು ಜಗಳ ಆಡಿದ್ವಾ? ಇಲ್ಲ ನಾವು ಮಾಡಕ್ಕಿಲ್ಲ ಅಂದಿದ್ದವು. ಯಾಕಂಗೆ ಆಡೋದು ಅತ್ತೆ? ಬತ್ತಾನೆ ಇಲ್ವಲ್ಲ, ಫೋನ್ ಮಾಡಿದ್ರು ಇರಕ್ಕಿಲ್ಲ. ಇಲ್ವಾ ಅಲ್ಲಿ ಇಲ್ಲೇ ಹೋಗೋದ್ ಕಣದ್ಕೆ. ಅವ್ರ ಪಕ್ಕದ ಮನೆ ಫ್ರೆಂಡ್ ಮಾಡ್ಕೊಬಿಟ್ಟವಳೆ, ಹೋಗಿ ಹೋಗಿ ಕೂತ್ಕತಾಳೆ. ಅಯ್ಯೋ ಬಿಡದ್ಕೆ, ವಯಸ್ಸಾದ್ಮೇಲೆ ಎಲ್ಲೋ ಅಂತ ಕಾಲ ಕಳಿಲ್ಲಂತೆ. ಹಂಗಲ್ಲ ಕಣವ, ನೋಡಿದ ಜನ ಏನು ಅನ್ನಕ್ಕಿಲ್ಲ. ಇರಲ್ಲೊಬ್ಳು ಅತ್ತೆಗಂತೂ ತಿಟ್ಟಾಕಕ್ಕಾಗಿಲ್ಲ ಅವಳಿಗೆ. ಏನಕ್ಕೆ ನನ್ಗೆ ಹೋಗಿಕ್ಕಿಲ್ವ ಹೇಳು? ನೀನಾರ್ವೆ ಏನನ್ನಕ್ಕಿಲ್ಲ ನಮ್ಮ ಅದಕ್ಕೆ ನೋಡು. ನಮ್ಮ ಅವಂಗೆ ಇಟ್ಟಾಕ್ತೆ ಕಳ್ಸೋಳೆ ಅನ್ನಕ್ಕಿಲ್ವಾ? ಏ ಥೂ, ನಾನೇ ನಾನೇ ನನಗೆ ಗೊತ್ತಿಲ್ವಾ ನೀವ್ ಹೆಂಗೆ ಅಂತ? ನೀವೆಂತಾರು ನಮ್ಮ ಅವ್ವೆಂತಳು ಅಂತ ನಂಗೆ ಗೊತ್ತಿಲ್ವಾ? ಅವಳೆ ಹೆಂಗೆ ಆಡೋದು ಸುಮ್ಮನಿರು ಹೆಂಗಂತಳು ನೋಡಿ ನನಗೆ. ಆದ್ರೂ ಇವಾಗ ಜನ ಏನನ್ನಕ್ಕಿಲ್ಲ, ಸುಮ್ಮನೆ ನನಗೆ ಬೈಸ್ತಾರ ಅಷ್ಟೇ ಅವರು. ಅಣ್ಣ ಅಣ್ಣ ಏನಾರು ಬೋದದ? ಅವ್ರೇನು ಬೋದರು? ಅತ್ತೆಗೆ ಬೈತಿತ್ತು, ನಮ್ಮ ಅವ್ವಂಗೆ ಬುದ್ಧಿ ಇಲ್ಲ, ಅಲ್ಲೋಗಿ ಕೂತವಳೆ, ನಾವೇನು ಮಾಡಕ್ಕಿಲ್ಲ ಅಂದಿದ್ವಾ? ಹಂಗೆ ಹಿಂಗೆ ಅಂತ ಕುಡ್ಬಿಟ್ಟು ಬೈತಿದ. ನಾನು ಹಂಗೆ ಸುಮ್ಮನಿರ್ತೀನಿ, ಎಲ್ಲೋ ಇರಲಿ ಸುಮ್ಮನಿರು ಅಂತ. ಇರ್ಲಿ ಬಿಡಕ್ಕೆ, ಅವಂಗದ ಎಲ್ಲಿರ್ಬೇಕು ಅನ್ಸದ ಅಲ್ಲಿರ್ಲಿ, ನೀವೇನು ತಲೆ ಕೆಡ್ಸ್ಕೊಬೇಡ ಬಿಡಿ. ನಿನ್ನ ಗಂಡ ನಿನ್ನ ಗಂಡ ಏನನ್ನಕ್ಕಿಲ್ವವ? ಮೊದಲೇ ನಿನ್ನ ಗಂಡ ಕ್ವಾಚ ಸರಿ ಇಲ್ಲ, ಅವನಿಗೆ ಜನ ಮಂದಿ ಇರಿದ್ರೆ ಆಯ್ಕಿಲ್ಲ. ಬೇಜಾರು ಮಾಡ್ಕೋಬೇಡ, ಹಂಗೆ ತಾನೇ ನಿನ್ನ ಗಂಡ. ಇನ್ನು ಅತ್ತೆ ಇದ್ರೆ ಇಷ್ಟು ದಿನ ಆಯ್ತು ಏನು ಅನ್ನಕ್ಕಿಲ್ವಾ? ಅತ್ತೆಗೇನು ಬುದ್ಧಿ ಬೇಡವವ? ಅಯ್ಯೋ ನಾನು ಏನು ಮಾಡೋಣದ್ಕೆ, ಅವಂಗೇನು ಹೋಗು ಅನ್ನಕ್ಕಾಗದ, ಅವಳಿಗೆ ಹಂಗಿಷ್ಟ ನಂಗೆ ಮಾಡ್ಲಿ ಬಿಡಿ. ಹ್ಞೂ ಕಾಣೆ ಕಣವ. ಆಯ್ತು ನಾಳೆಗೆ ಬವ್ವ ರೋಜನ್ ಕರೆಯಕ್ಕೆ ಹೋಯ್ತಾವಿ. ಓ ರೋಜನ್ ಕರೆಯಕ್ಕೆ ಹೋಯ್ತಿದ್ದೀರಾ? ಅಲ್ಲೇ ಟೈಮ್ ಆಯ್ತಾ? ಎಷ್ಟು ತಿಂಗಳು? ಎಂಟು ತಿಂಗಳು ತುಂಬದೆ. ವಾ, ಅದಕ್ಕೆ ನಾಳೆಗೆ ಹೋಗಿ ಕರ್ಕೊ ಬರದ ಬವ್ವ? ಫೋನ್ ಮಾಡಿದೆ ಅದಕ್ಕೆ. ಹ್ಞೂ ಆಯ್ತು ಬಿಡೋದಕ್ಕೆ ಬರ್ತೀನಿ. ಗಂಡನ್ ಕೊಡು ಹೇಳ್ತೀನಿ. ಅವ್ರು ಇಲ್ಲ ಬಂದ್ಮೇಲೆ ಹೇಳ್ತೀನಿ ಬಿಡು. ಫೋನ್ ಮಾಡ್ಸು ಆಯ್ತು ಹೇಳ್ತೀನಿ ಅವ್ರಿಗೂ. ಬನ್ನಿ ಹೋಗಿ ಕರ್ಕೊ ಬರದ. ಹತ್ನಂತೆ ಬಾ, ಇಲ್ಲಿಗೆ ಊರಿಗೆ ಹೋಗಕ್ಕಾಯ್ತದೆ. ಆಯ್ತು ಬಿಡಿ, ಅದಕ್ಕೆ ಬರ್ತೀನಿ. ಬರ್ದೆ ಓದಿ ಆಮೇಲೆ ಯಾಕೂ ಬರೀಕಿಲ್ಲ, ಬರ್ತೀನಿ ಬರ್ತೀನಿ ಅನ್ಬಿಟ್ಟು. ಇಲ್ಲ ಕಣ್ ಬಿಡೋದಕ್ಕೆ ಬರ್ತೀನಿ. ನಿನ್ ತಮ್ಮ ಬರ್ನಿಲ್ಲ ಅಂದ್ರೆ ಬರ್ತೀನಿ ಬಿಡಿ ನಾನೇ. ಅತ್ತೆ ಅತ್ತೆಗೂ ಹೇಳು, ಅತ್ತೆ ಬಂದ್ಮೇಲೆ ಫೋನ್ ಮಾಡು, ಅವ್ರಿಗೂ ಹೇಳ್ತೀನಿ ಬರ್ಲಿ. ಹ್ಞೂ ಸರಿ ಅದಕ್ಕೆ ಆಯ್ತು ಬರ್ತೀನಿ ಬಿಡಿ. ಸರಿ ಅವ್ವ ಬಾ ಮಡ್ಗನಾ? ಹ್ಞೂ ಆಯ್ತು ಅದಕ್ಕೆ ಮಡ್ಗಿ. ಹ್ಞೂ ಸರಿ. ನಾಳೆಗೆ ರೋಜನ್ ಬಸ್ರಿ ಕರೆಯಕ್ಕೆ ಹೋಯ್ತಿದಾರಂತೆ, ಅದಕ್ಕೆ ಅದಕ್ಕೆ ಬನ್ನಿ ಬಾ ಅಂತ ಕರಿಯಕ್ಕೆ ಫೋನ್ ಮಾಡಿತ್ತು. ಕರಿಬೇಕು ಬಿಡು ಅವಳು, ಅದಕ್ಕೆ ಬರ್ತೀನಂದೆ ಬರೀಕಿಲ್ಲ ನೀವೇ. ಯಾಕೆ ನೀನೇ ಓದ್ಯಾ? ಹ್ಞೂ ಹೋಯ್ತೀನಿ. ಮಾನ ಮರ್ಯಾದಿಲ್ಲ ಬಿಡು ನಿನಗೆ. ಸುಮ್ ಕೂತ್ಕವ ನೀನು ಆಡ್ವೆ, ನಿನ್ನಂಗೆ ಆಗ್ಬಿಟ್ರೆ ಯಾರೂ ಒಂದಾಗಿರಂಗಿಲ್ಲ. ಯಾಕೆ ಹೋಗ್ಬೇಡ ಅಂದಿ? ನೀನ್ ಬರಕಿಲ್ವಾ ಬಾ. ಹ್ಞೂ ನಾನೇ ಬರನೆ, ನಿಮ್ಮ ಅದಕ್ಕೆ ಅನ್ಸ್ಕೊಳ್ಳೋಳು. ಅವ್ರವ್ವ ಓದ್ ತಕ್ಷಣ ಏನು ನಾನೇ ಬೋದ್ ಕಳ್ಸಿನಿ ಅನ್ನಂಗೆ ನನಗೆ ಮಾತಾಡ್ಬಿಟ್ಲು. ನಾನಂತೂ ಮಗ ಅವಳ ಮನೆಗೆ ಮಾತ್ರ ಕಾಲಿಡಕ್ಕಿಲ್ಲ. ನಿನ್ಗೆ ಇಷ್ಟ ಇದ್ರೆ ಇರ್ಸ್ಕೊ, ಇಲ್ಲ ಎಲ್ಲರೋಗಿ ಏನೋ ನಾನು ಇಷ್ಟ ನನ್ನ ದಾರಿ ನಾನು ಹಣೆ ಬರ ಇದ್ದಂಗೆ ನಾನು ಮಾಡ್ಕೊತೀನಿ. ಸುಮ್ ಕುತ್ಕವ, ನನ್ನ ಮೇಲೆ ಹಿಂಗೆ ಆಡಿರಿ. ಆಯ್ತು ಬಿಡು, ರೋಜನ್ ತಾನೇ ಕರೆಯಕ್ಕೆ ಹೋಯ್ತಾ ಇರೋದು, ಅವೇನೇನು ಮಾಡಿತ್ ನಿನಗೆ? ಅವಳು ಏನೂ ಮಾಡಿಲ್ಲ ಪಾಪ. ಮತ್ತೆ ಅವೇನು ಬಸ್ರಿ ಕರೆಯಕ್ಕೆ ತಾನೇ ಹೋಯ್ತಾ ಇರೋದು, ಬರಕೇನು ನಿಂಗೆ? ಅಯ್ಯೋ ಹೋಗು, ನನಗೆ ಆಯ್ಕಿಲ್ಲ. ಅವ್ರ ಊರೇನಿಲ್ಲ ಇದ್ದದ? ಏನು ವ್ಯಾನ್ ಮಾಡಿದಾರಂತ? ಹ್ಞೂ ವ್ಯಾನೆ ಅಂತೆ, ನಾನು ಊರಿಗೆ ಹೋಗ್ಬಿಟ್ಟು ಅವ್ರ ಜೊತೆ ಹೋಯ್ತೀನಿ. ನೀನು ಆಡ್ಬೇಕು ನೀನು. ಇಲ್ಲ ನಿನ್ನಂಗ ಆಡಾರ?
ನಿನ್ ಗಂಡನು ಬಂದದ ಕಳ್ಸ್ಬಿಟ್ಟದ ನಿನ್ನ? ಅವನು ಕಳಿಸ್ಲಿ ಬಿಟ್ಲಿ, ನಾನು ಹೋಯ್ತೀನಿ ಬಾ. ಯಾವಾಗ್ಲೂ ಅದಕ್ಕಂತೆ ನಾನು ಎಲ್ಲಕ್ಕೆ ತಾನೇ ಕಳ್ಸನ್ ಕುಸ್ ಕುಸಿಯಿಂದ ಹೋಗ್ಬವ್ವ ಅಂತ. ಹೋಗು ಅಂದ್ರೆ ಹೋಯ್ತೀನಿ, ಹೋಗ್ಬೇಡ ಅಂದ್ರೆ ಹೋಯ್ತೀನಿ. ಹ್ಞೂ ಬೇಡ ಅಂದ್ರೆ ಹೋಗ್ಬಿಡು. ಇನ್ನೇನು ಮಾಡೋರು? ಅವನು ನಿನ್ನಂಗೆ ಒಂಟಿ ಬೇವರ್ಸಿ ನೋಡ್ದಮಂತ ನನ್ನೇ ಒಂಟಿ ಬೇವರ್ಸಿ ಅಂತಿದಿ ಅಂತ. ಇನ್ನೇನವ, ನನಗೆ ಎಲ್ಲ ಬೇಕು, ನಾನು ಹೋಯ್ತೀನಿ. ನಿನ್ ಗಂಡ ಹೇಳ್ದಂಗೆ ಕೇಳು. ಏನೋ ಕಣೆ ಓದಳಂತೆ. ಸುಮ್ಮನಿರವ ಆಯ್ತು ನೀನು. ನಿನಗೆ ಬರಕೇನು, ನೀವು ಯಾರು ಬರ್ಲಿ ಬಿಡ್ಲಿ, ನಾನು ಹೋಯ್ತೀನಿ ಬಿಡು. ಏನೋ ಮಾಡ್ಕೊಳ್ರವ ನಿಮ್ಮ ಇಷ್ಟ. ಎತ್ತು ತಾಯಿ ಮಾತು ನಿನ್ಗೆ ಹಿಡಿಕಿಲ್ಲ. ಯಾವಳ ಹೊರಗಿಂದ ಬಂದಿರೋಳ ಮಾತೇ ಸರಿ ನಿನಗೆ. ಸರಿ ಗಿರಿ ಅಂತಲ್ಲ, ಹಂಗಂತ ಏನು ಮಾಡ್ಬೇಕು ಅಂತ ಈಗ ನಾನು ಮಾತಾಡಕ್ ಬಿಟ್ಬಿಡ್ಬೇಕು ಅದಕ್ಕೆ ಜೊತೆ. ಮಾತಾಡವ ಮಾತಾಡು, ನಾನ್ಯಾಕೆ ಮಾತಾಡ್ಬೇಡ ನಾನೇ. ಮತ್ತೆ ಸುಮ್ ಕೂತ್ಕೊ ನೀನು. ನೀನು ಇಷ್ಟ ಇದ್ರೆ ಬಾ, ಇಲ್ಲ ಅಂದ್ರೆ ಇಲ್ಲೇ ಇರು. ನೀನು ಬರ್ಲಿಲ್ಲ ಅಂದ್ರೆ ಐಕುಲ್ನ ಸ್ಕೂಲ್ ಕಳಿಸ್ತೀನಿ ನೋಡ್ಕೊ. ನಿನ್ ಗಂಡ ಬೇಡ ಅಂದ್ರೆ ಏನು ಮಾಡಿ ಜಗಳ ಮಾಡಿದ್ರೆ? ಅವ್ನು ಎಲ್ಲಕ್ಕೆ ತಾನೇ ಕಳ್ಸೇನೋ ಬೇಡ ಅಂತ ಜಗಳ ಮಾಡದೆ ಅವನು ಯಾವಾಗ್ಲೂ. ನಾನು ಹೋಗ್ಬೇಕು ಅಂತ ಹೋಯ್ತೀನಿ. ನಿನಗೆ ಬರಕ್ಕೆ ಇಷ್ಟ ಇಲ್ಲ ಅಂದ್ರೆ ಐಕುಲ್ ನೋಡ್ಕೊ ಮನೇಲಿರು. ಐಕ್ಳು ಸುಮ್ಮನಾದವ, ನಾನು ಬರ್ತೀನಿ ಅಂತ ಹೇಳಕ್ಕಿಲ್ವಾ? ಏನು ಹೇಳಕ್ಕಿಲ್ಲ ಅವಕ್ಕೆ, ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಹೋಯ್ತೀನಿ. ಸರಿ ಬಿಡು ಆಯ್ತು. ಸರಿ ನಡಿ, ಒಂಚೂರು ಕಾಪಿನಾರು ಮಡ್ಗು. ಕಾಪಿ ಬೇಕಾ? ಟೀ ಮಾಡೋಣ? ಟೀ ಬೇಡ ಕಣವ, ಕಾಪಿ ಮಡ್ಗು. ಸರಿ ಹಂಗಾರೆ ಕಾಪಿ ಪುಡಿ ತತ್ತಿಂತಾಡು. ಟೀ ಪುಡಿ ಅದೇ, ಕಾಪಿ ಪುಡಿನೇ ಇಲ್ಲ. ಆಮೇಲೆ ಹಾಲು ಒಸಿ ಅದೇ, ಹಾಲನ್ನು ತಕೊಬತ್ತೀನಿ ಹಂಗೆ. ತರೋಗು ಸಳಿ ಕಾಪಿ ಕುಡಿಯದ. ಸರಿ ತತ್ತಿಂತಾಡು. ಕಡಲೆ ಪುರಿನೂ ತಕಬ ಮಗ ಹಂಗೆ. ಹ್ಞೂ ಹ್ಞೂ ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.